ಲೈಫಲ್ಲಿ ಈಗಲಿಂದನೇ ನಾವು ಹ್ಯಾಬಿಟ್ಸ್ ಅದನ್ನ ಕ್ರಿಯೇಟ್ ಮಾಡ್ಕೊಂಡು ಅದನ್ನು ಹ್ಯಾಬಿಟ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಇದೆಲ್ಲ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮೊದಲನೇದಾಗಿ ದಿನ ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತರಿಂದ ಇಪ್ಪತ್ತೊಂದು ನಿಮಿಷ, ಹಾಂ ಇಪ್ಪತ್ತೊಂದು ನಿಮಿಷ ಡೈಲಿ ವಾಕ್ ಮಾಡಬೇಕು. ಎರಡನೇದು, ಎಲ್ಲೆಲ್ಲಿ ನೀವು ಲಿಫ್ಟು ಎಲಿವೇಟರ್ ಯೂಸ್ ಮಾಡಬೇಕು ಅಂತ ಅದನ್ನು ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಿದ್ರೆ ನಡ್ಕೊಂಡು ಹೋಗ್ಬೋದು, ಮೆಟ್ಲು ಹತ್ಬೋದು. ಮೂರನೇದು, ನಮ್ಮ ಸೋಷಿಯಲ್ ಆ್ಯಕ್ಟಿವಿಟೀಸು ಅದಕ್ಕೆಲ್ಲ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೈ ಮಾಡಿ ಪಾರ್ಟಿಸಿಪೇಟ್ ಮಾಡಿ, ಏನಾದ್ರು ಸೋಷಿಯಲ್ ಸರ್ವಿಸ್ ಮಾಡಿ. ಯಾವಾಗಲೂ ಟಿ ವಿ ಮುಂದೆ ಕೂತ್ಕೊಂಡು ಕಾಲ ಕಳೆಯೋ ಬದಲು ಅದನ್ನು ಮಾಡ್ಬೋದು. ನಾಲ್ಕನೇದಾಗಿ ಜಂಕ್ ಫುಡ್ಡು, ಪ್ಯಾಕೇಜ್ ಫುಡ್ಡು ಇದೆಯಲ್ಲ, ಅದನ್ನೆಲ್ಲ ಅವಾಯ್ಡ್ ಮಾಡಿ. ಆದಷ್ಟು ನೀವು ಮನೇಲಿ ಫ್ರೆಶ್ ಆಗಿ ಮಾಡಿಕೊಂಡು ಊಟ ಮಾಡಿ. ಸೊ ಐದನೇದಾಗಿ ತುಂಬ ಕ್ವಾಲಿಟಿ ಸ್ಲೀಪ್, ಚೆನ್ನಾಗಿ ನಿದ್ದೆ ಮಾಡಿ. ಏಳರಿಂದ ಒಂಬತ್ತು ಗಂಟೆ, ಕೆಲವ್ರಿಗೆ ಆರು ಗಂಟೆಗೆ ತುಂಬ ಕಂಪ್ಲೀಟ್ ನನಗೆ ನಿದ್ದೆ ಆಯಿತು, ನನಗೆ ರಿಲ್ಯಾಕ್ಸ್ ಆಯಿತು ಅಂತ ಹೇಳ್ತಾರೆ. ನಿಮ್ಮ ಎಷ್ಟು ಗಂಟೆಗಳು ನಿಮಗೆ ಸಫಿಷಿಯೆಂಟ್ ಅನಿಸುತ್ತೆ ಅದು ನೋಡಿ, ಅಷ್ಟು ನಿದ್ದೆ ನಿದ್ದೆ ಮಾಡಿ. ಸೊ ಏಳರಿಂದ ಒಂಬತ್ತು, ಮ್ಯಾಕ್ಸಿಮಮ್ ಒಂಬತ್ತು ಗಂಟೆ, ಹತ್ತು ಗಂಟೆ ಹನ್ನೊಂದು ಗಂಟೆಗಳೆಲ್ಲ ನಿದ್ದೆ ಮಾಡಿಬಿಡಿ, ಅದು ಒಳ್ಳೆಯದು ಅಲ್ಲ. ಆರನೇದಾಗಿ ಮಕ್ಕಳ ಜೊತೆಗೆ ಮತ್ತು ಪೆಟ್, ನಾಯಿ ಮರಿಗಳು, ಬೆಕ್ಕಿನ ಮರಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಯಾವುದಾದ್ರೂ ಪೆಟ್ಸ್ ಇರ್ಬೋದು, ಏನೇ ಪ್ರಾಣಿಗಳು ನೀವು ಸಾಕಿದರೆ ಸಾಕು ಪ್ರಾಣಿಗಳ ಜೊತೆ ಆಟ ಆಡಿ, ಮಕ್ಕಳ ಜೊತೆಗೆ ಆಟ ಆಡಿ, ಅವ್ರಿಗೆ ಖುಷಿ ಸಿಕ್ಕುತ್ತೆ. ಹಾಂ, ಆ ಥರ ಮಾಡಿದ್ರೆ ಖುಷಿ ಆಗುತ್ತೆ, ಎನರ್ಜಿನೂ ಚೆನ್ನಾಗಿರುತ್ತೆ, ಅವ್ರದ್ದು ಎನರ್ಜಿ ಚೆನ್ನಾಗಿರುತ್ತಲ್ಲ. ಹಾಗೆಯೇ ನೀವು ಶುರುಗೆ ಟೈಮರ್ ಇಟ್ಕೊಂಡು ನೀವು ಇದೆಲ್ಲ ಇಷ್ಟು ಟೈಮಿಂದ ಇಲ್ಲಿಗೆ ಮಾ ನಿಮಗೆ ಮರ್ತು ಹೋಗ್ಬೋದು ಅಲ್ವಾ. ಅದಕ್ಕೆ ದಿನ ಅದು ರೆಗ್ಯುಲರಾಗಿ ನಿಮಗೆ ಹ್ಯಾಬಿಟ್ ಫಾರ್ಮ್ ಆಗೋದಕ್ಕೆ ದ ಆಗೋದಕ್ಕಿಂತ ಮುಂಚೆ ನೀವು ಅಲಾರ್ಮ್ ಇಟ್ಕೊಂಡು ಈ ಟೈಮಿಂದ ಈ ಟೈಮ್ ಅಂತಂದು ಅಲಾರ್ಮ್ ಇಟ್ಕೊಳ್ಳಿ ರಿಮೈಂಡರ್ಗೆ. ಹಾಗೆಯೇ ನೀವು ಆ್ಯಪ್ಗಳ್ನು ಯೂಸ್ ಮಾಡ್ಬೋದು, ಗೂಗಲ್ ಆ್ಯಪ್ ಕ್ಯಾಲೆಂಡರಲ್ಲಿ ರಿಮೈಂಡರ್ ಇರುತ್ತೆ. ಸೊ ಅದರಿಂದನೂ ನಿಮಗೆ ರಿಮೈಂಡರ್ ಸೆಟ್ ಮಾಡಿಕೊಂಡ್ರೆ ನೀವು ಡೈಲಿ ವಾಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ಇಷ್ಟೆಲ್ಲ ಕೆಲವೊಂದು ನೀವು ಮಾಡಿದ್ರೆ, ಇನ್ಕ್ಲೂಡ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಐದನೇ ಸ್ಟೆಪ್ ಮುಗೀತು.